ಸದ್ಯಕ್ಕೆ ಬೂದಿ ಮುಚ್ಚಿದಂತ ಕೆಂಡದಂತೆ ಕಾಂಗ್ರೆಸ್ನಲ್ಲಿದೆ. ಸದ್ಯಕ್ಕೆ ಸುರ್ಜೇವಾಲಾ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಶಾಸಕರಿಂದ ಅಭಿಪ್ರಾಯ ಸಂಗ್ರಹದ ಬಳಿಕ ನಿನ್ನೆ ಸಚಿವರ ಜೊತೆ ಒನ್ ಟು ಒನ್ ಸಭೆಯನ್ನು ನಡೆಸಿದ್ದಾರೆ. ಇಂದು ಮತ್ತು ನಾಳೆ ಕೂಡ ಸಭೆ ಮುಂದುವರಿಯುತ್ತೆ. ಸಿಎಂ ಬದಲಾವಣೆ ಚರ್ಚೆ ಕುರಿತ ಬಹಿರಂಗ ಹೇಳಿಕೆಯ ಬಗ್ಗೆ ಕೂಡ ಸೂಚನೆ ಕೊಡುವಂತ ನಿರೀಕ್ಷೆ ಇದೆ.
ಕುರ್ಚಿ ಚರ್ಚೆಯ ಬಿಸಿ ಮಧ್ಯೆ ಸುರ್ಜೇವಾಲಾ ಸರಣಿ ಮೀಟಿಂಗ್. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ ಸುರ್ಜೇವಾಲಾ ಮೊನ್ನೆ ಮೊನ್ನೆಯಷ್ಟೇ ಸರ್ಕಾರದ ಚೆಸ್ ಬೋರ್ಡ್ನ ಕಾಲಾಳುಗಳಂತಿರುವ ಶಾಸಕರನ್ನ ಕರೆದು ಮಾತನಾಡಿಸಿದ್ದಾರೆ. ಈಗ ಸಿದ್ದರಾಮಯ್ಯ ಪಡೆಯ ಮಂತ್ರಿ, ಆನೆ, ಕುದುರೆ, ಒಂಟೆಗಳ ಸರದಿ. ನಿನ್ನೆಯಿಂದ ಸುರ್ಜೇವಾಲಾ ಸಾಲು ಸಾಲು ಮಂತ್ರಿಗಳ ಜೊತೆ ಒನ್ ಟು ಒನ್ ಮೀಟಿಂಗ್ ನಡೆಸ್ತಾ ಇದ್ದಾರೆ. ನಿನ್ನೆ ಸುರ್ಜೇವಾಲಾ ಭೈರತಿ ಸುರೇಶ್ ಸೇರಿದಂತೆ ನಾಲ್ಕೈದು ಸಚಿವರನ್ನ ಕೆಪಿಸಿಸಿ ಕಚೇರಿಗೆ ಕರೆದು ಮಾತುಕತೆ ನಡೆಸಿದ್ದಾರೆ. ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರನ್ನ ಸಹ ಸಭೆಗೆ ಕರೆದು ಚರ್ಚೆ ನಡೆಸಿದ್ದಾರೆ.
ಒಂದೇ ಒಂದು ಸ್ಮಾಲ್ ದೂರು ಇಲ್ಲ, ನೋ ಕಂಪ್ಲೇಂಟ್. ನನ್ನ ಮೇಲೇನೂ ಇಲ್ಲ, ಯಾರ ಮೇಲೇನೂ ಇಲ್ಲ, ದೂರು ಅನ್ನೋದಿಲ್ಲ, ನೋ ದೂರು. ಅವೆಲ್ಲ ಸುಮ್ಮನೆ ಯಾರೋ ಹೇಳಿ.
ಖುಷಿ ಪಡ್ಸೋಕೆ ಯಾರೂ ಹೇಳಲ್ಲ. ಇವತ್ತು ನನ್ನ ಭಾಳ ತ ಖುಷಿ ಸಂತೋಷನ ತಂತು. ನನ್ನ ನಂಬರ್ ಒನ್ ಅವಾರ್ಡ್ ಯಾರನ್ನ ಕೊಟ್ಟರೆ ಇಲಾಖೆಯಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇರೋದೆ ಅದು ಜಮೀರ್ ಅಹಮದ್ ಖಾನ್ ಅಂತ ಹೇಳಿದ್ರು. ಅದು ನನಗೆ ತುಂಬ ಖುಷಿ ತಂದಿದೆ. ಸುರ್ಜೇವಾಲ ಯಾರಿಗೂ ಹೇಳಲ್ಲ.
ಸಂಪುಟದಿಂದ ಕೈಬಿಡೋದಕ್ಕೆ ಹತ್ತು ಸಚಿವರ ಪಟ್ಟಿ ರೆಡಿ. ಇದಿಷ್ಟೇ ಅಲ್ಲ, ಈ ಸಭೆಯನ್ನ ಮುಂದೆ ನಡೆಯುವ ಬೆಳವಣಿಗೆಗಳ ಪೂರ್ವಭಾವಿ ಸಭೆ ಎಂದೇ ವಿಶ್ಲೇಷಿಸಲಾಗಿದೆ. ಟಿವಿ ನೈನ್ಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಹೈಕಮಾಂಡ್ ಈಗಾಗಲೇ ಸುಮಾರು ಹತ್ತಕ್ಕೂ ಹೆಚ್ಚು ಸಚಿವರನ್ನ ಸಂಪುಟದಿಂದ ಕೈಬಿಡೋದಕ್ಕೆ ಪಟ್ಟಿ ರೆಡಿ ಮಾಡಿಕೊಂಡಿದೆ ಅಂತ ಕೆಪಿಸಿಸಿ ಕಾರಿಡಾರ್ನಲ್ಲಿ ಮಾತು ಕೇಳಿ ಬರ್ತಾ ಇದೆ. ಇತ್ತ ಮಂಡ್ಯದಲ್ಲಿ ಮಾತನಾಡಿದ ಶಾಸಕ ರವಿ ಗಣಿಗ ರವಿಕುಮಾರ್ ಡಿಕೆ ಪರ ಬ್ಯಾಟ್ ಬೀಸಿದ್ದಾರೆ. ಕಾಲ ಕೂಡಿ ಬಂದಾಗ ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಹೇಳಿದ್ದಾರೆ. ಸಿಎಂ ಎಲ್ಲದಕ್ಕೂ ಬ್ರೇಕ್ ಹಾಕಿದ್ದಾರೆ. ಡಿಕೆ ಸಿಎಂ ಆಗ್ತಾರೆ, ಆದ್ರೆ ಯಾವಾಗ ಅಂತ ಗೊತ್ತಿಲ್ಲ ಅಂತ ಸಚಿವ ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ.
ಕಾಲ ಕೂಡ ಬಂದಾಗ ಅವರು ಮುಖ್ಯಮಂತ್ರಿ ಆಗ್ತಾರೆ, ಆಗ್ಲೇಬೇಕು, ಆಗ್ತಾರೆ.
ಯಾವ ಕ್ರಾಂತಿನೂ ಇಲ್ಲ. ಎಲ್ಲ ಕ್ರಾಂತಿಗಳಿಗೂ ಮೊನ್ನೆ ಚೀಫ್ ಮಿನಿಸ್ಟರ್ ಫುಲ್ ಸ್ಟಾಪ್ ಹಾಕ್ಬಿಟ್ಟಿದ್ದಾರೆ. ನಾನೇ ಇನ್ನು ಐದು ವರ್ಷ ಚೀಫ್ ಮಿನಿಸ್ಟರ್ ಅಂತ ಘೋಷಣೆ ಮಾಡಿದ್ದಾರೆ. ಒಂದೇ ಸಲ ಸಿಕ್ಬಿಡುತ್ತಾ? ಒಬ್ಬೊಬ್ರಿಗೆ ಒಂದ್ಸಲ ಸಿಗುತ್ತೆ, ಬರುತ್ತೆ, ಎಲ್ಲ ಒಂದು ಕಾಲ ಬರುತ್ತೆ. ನನಗೆ ಗೊತ್ತಿಲ್ಲಪ್ಪ, ನಾಲ್ಕು ಗೋಡೆ ಮಧ್ಯದಲ್ಲಿ ಡೆಲ್ಲಿನಲ್ಲಿ ಏನಾಯ್ತೋ ನನಗೇನೂ ಗೊತ್ತಿಲ್ಲ.
ಇನ್ನು ತುಮಕೂರಿನಲ್ಲಿ ಮಾತನಾಡಿದ ಟಿಬಿ ಜಯಚಂದ್ರ, ಸಿಎಂ ಬದಲಾವಣೆ ಸದ್ಯಕ್ಕೆ ಇಲ್ಲ, ಆದರೆ ಅವರು ಸಿಎಂ ಆಗೋದನ್ನ ಬಯಸೋದು ತಪ್ಪಿಲ್ಲ ಎಂದಿದ್ದಾರೆ.
ಕಾಂಗ್ರೆಸ್ ಅಧ್ಯಕ್ಷರಾಗಿ ಪಕ್ಷವನ್ನು ಅಧಿಕಾರಕ್ಕೆ ಎಲ್ಲ ರೀತಿಯ ಪ್ರಯತ್ನ ಪಟ್ಟಿರ್ತಕ್ಕಂಥವ್ರು. ಅವರು ಬಯಸೋದ್ರಲ್ಲಿ ತಪ್ಪೇನಿರಲ್ಲ.
ಇವತ್ತು ಮತ್ತು ನಾಳೆ ಕೂಡ ಸಚಿವರ ಜೊತೆ ಸುರ್ಜೇವಾಲಾ ಸಭೆ ನಡೆಸಲಿದ್ದು, ಸಿಎಂ ಬದಲಾವಣೆ ಚರ್ಚೆ ಕುರಿತ ಬಹಿರಂಗ ಹೇಳಿಕೆ ಬಗ್ಗೆನೂ ಸುರ್ಜೇವಾಲಾ ಸೂಚನೆ ಕೊಡುವ ನಿರೀಕ್ಷೆ ಇದೆ. Bureau report, T V nine.